ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಇತಿಹಾಸ ಪ್ರಸಿದ್ಧ ಮಾಗಡಿ ರಂಗನಾಥ ಸ್ವಾಮಿಯ ದನಗಳ ಜಾತ್ರೆಯಲ್ಲಿ ವಿಶೇಷವಾಗಿ ಹರಿಯಾಣ ಮೂಲದ ಕಾಂಕ್ರಾಸ್ ತಳಿ ಹಾಗೂ ಜರ್ಮನ್ ಬ್ರೀಡ್ನ HF ತಳಿಯನ್ನು ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಹಲಗವೇದರಹಳ್ಳಿಯ ರಾಮಸ್ವಾಮಯ್ಯ ಎಂಬ ರೈತರು ಜಾತ್ರೆಯಲ್ಲಿ ಕಟ್ಟಿ ಪ್ರದರ್ಶಿಸಿದರು. ಈ ಎರಡೂ ತಳಿಗಳು ಜಾತ್ರೆಯ ಕೇಂದ್ರ ಬಿಂದುವಾಗಿತ್ತು. ರಾಮಸ್ವಾಮಿ ಅವರು ನಮಸ್ತೆ.
ನಮಸ್ತೆ ಸರ್.
ಮಾಗಡಿಯ ರಂಗನಾಥ ಸ್ವಾಮಿ ದನಗಳ ಜಾತ್ರೆಗೆ ಬಂದಿದ್ದೀರಾ?
ಬಂದಿದ್ದೀವಿ ಸ್ವಾಮಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಎಲ್ಲಿಂದ ಬರ್ತಾ ಇದ್ದೀರಾ? ಇದು ಯಾವ ತಳಿಯನ್ನು ನೀವು ಕಟ್ಟಿದ್ದೀರಾ?
ಸರ್, ಇದು ಫಸ್ಟ್ನೇ ತಳಿ. ಇದು ನಾವು ನಮ್ಮ ತಾತ ಮುತ್ತ ತಾತ ಕಾಲದಿಂದ, ನಮ್ಮ ತಂದೆ ಕಾಲದಿಂದ ಇಲ್ಲಿ ಬರ್ತಾ ಇದ್ದೀವಿ. ಅಂದರೆ ನಾವು ಸಣ್ಣ ಹುಡುಗರು ಅವಾಗ ನಮ್ಮ ತಂದೆಯವರು ಇಲ್ಲಿ ಬಂದೆಲ್ಲ ನಮ್ಗೆ ತೋರಿಸ್ಕೊಟ್ರು. ಅವಾಗ ನಾಟಿ ಹಸುಗಳೆಲ್ಲ ಕಟ್ಕೊಂಡು ಹಿಂಗೆ ಇದು ಮಾಡ್ದೆ. ಆಮೇಲೆ ಬರ್ತಾ ಬರ್ತಾ ಸೀಮೆ ಹಸುಗೆ ಬಂದು, ಸೀಮೆ ಹಸಿನಿಂದ ಈಗ ಅದೊಂದು ಇದೊಂದು ಇಲಾತಿ ಬಂತು. ಈಗ ಬಿತ್ತನೆಗೆ ಅಂತ ನಾನು ಇದರಿಂದ ಹರಿಯಾಣದಿಂದ ಒಂದು ಚಿಕ್ಕ ಕರು ತಂದಿದ್ದೆ. ಅದೊಂದು 6-7 ವರ್ಷ ಆಯಿತು, ಸಾಕಿ ದೊಡ್ಡದಾಗಿ ಇಷ್ಟ ಆಗಿದೆ. ಇದ್ರ ತಳಿ ಎಲ್ಲ ಸ್ವಲ್ಪ ಎಲ್ಲ ಕಡೆ ಭಾಳ ಇದೈತೆ, ಬಿಸಿಲು ಚೆನ್ನಾಗಿ ತಡೀತದೆ, ಹಾಲು ಪಾಲು ಚೆನ್ನಾಗಿ ಬರುತ್ತೆ, ಪ್ಲಾಟರ್ ಡಿಗ್ರಿ ಬರುತ್ತೆ ಅಂತ ಈಗ ಒಂದು 10-15ಕ್ಕೆಲ್ಲ ಕ್ರಾಸಿಂಗ್ ಮಾಡ್ತಾ ಈಗ ಇದು ಸ್ಟಾರ್ಟ್ ಮಾಡಿದ್ದೀವಿ. ಇದ್ರ ವಯಸ್ಸು ಈಗ 6ಲ್ಲಾಗಿದೆ, 6.5 ವರ್ಷ 7 ವರ್ಷಕ್ಕೆ ಬಂದಿದೆ. ಈಗ ಇನ್ನು ಹಿಂಗೆ ತಳಿ ಬೆಳೀಲಿ ಅಂತ ಸ್ವಲ್ಪ ನಮಗೂ ಒಂದು ಇದು.
ಕರ್ನಾಟಕದ ಶ್ರೇಷ್ಠ ತಳಿಗಳು ಮೈಸೂರಿನ ಯದುವಂಶದವರು ಹಳ್ಳಿಕಾರ್ ತಳಿ ಮತ್ತು ಅಮೃತ ಮಹಲ್ ತಳಿಗಳನ್ನು ಪ್ರೋತ್ಸಾಹಿಸಿದ್ರು.
ಅದು ಎಲ್ಲಿ ಅದು ಮಾಡಿ.
ತಾವು ಈ ದೇಶೀಯ ತಳಿಗಳನ್ನ ಬಿಟ್ಟು
ಇಲ್ಲ, ಬಿಟ್ಟಿಲ್ಲ, ಅದು ಇದೆ.
ಹರಿಯಾಣ ತಳಿಯನ್ನು ಸಾಕೋದಕ್ಕೆ ಕಾರಣ ಏನು?
ಕಾರಣ ಅಂದ್ರೆ ಇದು ಸ್ವಲ್ಪ ಬಿಸಿಲಿಗೆ ಕೆಲಸ ಕಾರ್ಯಕ್ಕೆ ಎಲ್ಲ ಗಟ್ಟಿ ಇದೆ, ಸ್ಟ್ರೆಂತ್ ಬರುತ್ತೆ. ಅದು ನಡೆದಾಡೋ ಸ್ವಲ್ಪ ಕಮ್ಮಿ, ನಿಧಾನಕ್ಕೆ ಹೋದ್ರು ವೆಯ್ಟ್ ಎತ್ತದ್ರಲ್ಲಾಗಲಿ ಹೋಗೋದ್ರಲ್ಲಾಗಲಿ ನೋಡೋ ಶೋಕಲ್ಲಾಗಲಿ ಹಾಲು ಪ್ಲಾಟೋ ಡಿಗ್ರಿ ಮಾತ್ರ ಚೆನ್ನಾಗಿ ಬರುತ್ತೆ. ಒಂದು ಟೈಮ್ ಇದೇನು ಸೀಮೆ ಥರ ಒಂದು 8 ಲೀಟ್ರಿಂದ 9 ಲೀಟ್ರ್ ಒಂದು ಟೈಮ್ ಬರುತ್ತೆ. ಅದರಿಂದ ಸ್ವಲ್ಪ ಇದನ್ನ ಮಾಡೋಣ.
ಸರ್, ಏನೆಲ್ಲ ಹಾಕ್ತೀರಾ ಸಾಕಕ್ಕೆ?
ಇದಕ್ಕೇನು ಹೆಚ್ಚಿಗೆ ಸರ್, ಎಲ್ಲ ಬೇರೆಯವ್ರು ಹೇಳ್ತಾರೆ ನಾನು 2 ಲಕ್ಷ ಖರ್ಚು ಮಾಡ್ತೀನಿ, 1,000 2,000 ಅಂತಾರೆ. ಮಿನಿಮಮ್ ತಿಂಡಿನೇ ಇದು ಒಂದು 700-800 ರೂಪಾಯಿ ತಿಂಡಿ ತಿಂತಾ ಇದೆ ಅಷ್ಟೇ. ನಾವು ಸೀಮೆ ಹಸುಗಳು ಸಾಕೋದಕ್ಕೆ ಅದು ಗಾಡಿನ ಹೊಡ್ಕೊಂಬರ್ತೀವಿ, ಎಲ್ಲ ಸಾಧುವಾಗಿ ಕ್ರಾಸಿಗೆ ಬಿಡ್ತೀವಿ, ಹುಲ್ಲು ಹಾಕೊಂಡು ಚೆನ್ನಾಗಿ ಸಾಕೊಂಡು.
ಎಷ್ಟು ವರ್ಷದಿಂದ ನೀವು ಈ ಕೆಲಸ ಇದು ಮಾಡ್ತಿದ್ದೀರಾ, ಸಾಕ್ತಾ ಇದ್ದೀರಾ?
ನಮ್ಮ ತಂದೆ ಕಾಲದಿಂದ ಇದೆ ಸರ್.
ಈ ಮಾಗಡಿ ಈ ಜಾತ್ರೆ ಹೇಳ್ತೀರಾ, ಬೇರೆ ಜಾತ್ರೆಗಳಿಗೆ ನಾನು ಹೋಗ್ತೀರಾ?
ಹೋಗ್ತಾ ಇರ್ತೀವಿ. ಇದು ಬಿಟ್ಟಿರೋದು ಇದೇ ಫಸ್ಟ್ ಟೈಮು ಮಾಗಡಿ ಜಾತ್ರೆಗೆ.
ಬೇರೆ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಬೇರೆ ಎಲ್ಲ ಜಾತ್ರೆ ಹೋಗ್ತೀವಿ. ಸಿದ್ಧಗಂಗೆಗೆ ಹೋಗ್ತೀವಿ, ಅಯ್ಯನಗುಡಿಗೆ ಹೋಗ್ತೀವಿ. ಆವಾಗ ಭೀಮನೇಚೆ ಇತ್ತು, ಆಂಜನೇಯ ಇತ್ತು, ಎಲ್ಲ ಹೋಗ್ಬಿಟ್ಟು ಎಲ್ಲ ಕಡೆ ಜಾತ್ರೆ ಮುಕ್ತಾರೆ ಎಲ್ಲ ಹೋಗ್ತೀವಿ. ಈಗ ಲಾಸ್ಟ್ ಮದ್ದೂರು ಕಟ್ತಾ ಇದೆ, ಅಲ್ಲೂ ಹೋಗ್ತೀವಿ. ಎಲ್ಲ ಕಡೆ ಜಾತ್ರೆ ಹೋಗ್ತೀವಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ರಾಜರಾಜೇಶ್ವರಿ ನಗರ ಅಲ್ಗೆವಾಡಲ್ಲಿ ಸರ್.
ಅಲ್ಲಿಗೆ ರಾಮಸ್ವಾಮಯ್ಯ. ರಾಮಸ್ವಾಮಯ್ಯ ಬೀಜದೋರಿ ತಾನೇ ಇದು?
ಹೌದು ಸರ್, ಬೀಜ.
ಏನು ಚಾರ್ಜ್ ಮಾಡ್ತೀರಿ
ಇದಕ್ಕೆ ಸರ್? ಎಲ್ಲ ಪ್ರೀತಿಯಿಂದ ಕೇಳ್ದೆ ನಾವು 1000 ಕೊಡ್ರಿ ಅಂತೀವಿ, ಅವ್ರು ಕೊಟ್ಟು ಅಷ್ಟೆಲ್ಲ ಇಸ್ಕೊಳ್ಳೋದು. ಏನೋ ಅವ್ರು ತಳಿ ಕೊಟ್ಟಾಗಿ.
ಸರಿ.
ಬಾ ಯಜಮಾನ, ಹಿಂದಕ್ಕೆ.
ರಂಗನಾಥ ಸ್ವಾಮಿ ಜಾತ್ರಾ ವಿಶೇಷದಲ್ಲಿ ಒಂದು ಸಹಸ್ರ ವರ್ಷಗಳಿಂದ ನಡೀತಾ ಇರ್ತಕ್ಕಂಥ ದನಗಳ ಜಾತ್ರೆ ಇದು.
ಹಿಂದಕ್ಕೆ ಬಾ ಇಲ್ಲಿ.
ಕೆಂಪೇಗೌಡರು ಮತ್ತು ಕರ್ನಾಟಕವನ್ನು ಆಳದಂಥ ಎಲ್ಲ ರಾಜಮನೆತನಗಳು ಕೂಡ ಈ ಜಾತ್ರೆಗೆ ರೈತರಿಗೆ ಸಹಕಾರ ಮಾಡಿದ್ದಾರೆ. ವಿಶೇಷವಾಗಿ ನೀವು ಹರಿಯಾಣದ ಕಾಂಗ್ರಾ ತಳಿಯನ್ನು ಕಟ್ಟಿದಿರಿ ಈ ಬಾರಿ. ಇದು ಯಾವ ತಳಿ?
ಇದು ನಮ್ಮ ಜರ್ಮನ್ ತಳಿ ಅಂದ್ಬಿಟ್ಟು ಇಂಗ್ಲೀಷ್ ಬ್ರೀಡಲ್ಲಿ ಇದನ್ನ ತಂದು HF ಆಗಲಿ ಇದು ಮಾಡಿ ನಾವು ಇದು ಮಾಡ್ತಾ ಇದ್ದೀವಿ ಸರ್.
ಹಾಂ ಹಾಂ, ಹೌದು.
ಇದು HF ಅಂತ ಸೀಮೆ ಹಸುಗಳಿಗೆ ಹೆಚ್ಚಿಗೆ ಹಾಲು ಬರುತ್ತೆ ಅಂದ್ಬಿಟ್ಟು ಇದ್ರನ್ನ ಕ್ರಾಸಿಂಗ್ ಅಂತ ಬಂದಿದ್ದೀವಿ.
ಇದೇ
ಮತ್ತು ನಿಮ್ಗೆ ಏನಾದ್ರು ಸರ್ಕಾರದಿಂದ ಸಹಾಯಧನ ಏನಾದ್ರು ಸಿಕ್ಕುತ್ತಾ?
ಎಲ್ಲಿ ಸರ್, ಸರ್ಕಾರದಲ್ಲಿ ನಾವೇ ನೋಡ್ಕೋಬೇಕಷ್ಟೇ.
ಮತ್ತೆ ಇದರ ಆರೋಗ್ಯ ಹೇಗೆ?
ಆರೋಗ್ಯ ನಾವೆಲ್ಲ ಕಂಟಿನ್ಯೂಸ್ ನೋಡ್ತಾ ಇರ್ತೀವಿ. ಮೇನ ತೊಂದರೆ ಸ್ವಲ್ಪ ಡಾಕ್ಟರ್ಗಳಿಗೆ ಹೇಳಿ ಕೂಪನ್ ಹಾಕ್ಸ್ಕೊತೀವಿ.
ನಮ್ಮ ತಳಿಗಳಿಗೂ ಇವಕ್ಕೂ ಏನು ವ್ಯತ್ಯಾಸ?
ನಮ್ಮ ತಳಿ ಸ್ವಲ್ಪ ರೂಪಾಯಿನಲ್ಲಿ ರೂಪಾಯಿ ಅವರು, ಇವ್ರು ಅವ್ರಿಗಿನ್ನ ಒಂದು 75-80 ಪೈಸಾ ಆ ಥರ ಸ್ಟ್ರೆಂತಲ್ಲಿ ಸ್ವಲ್ಪ ಕಮ್ಮಿ ಆದರೂ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಇದೇನು ಮಾರ್ತೀರಾ ಇವಾಗ ಹೆಂಗೆ ಅಂತ?
ಇಲ್ಲ ನೋಡಿ, ಮೆರವಣಿಗೆ ಬಿಡೋಣ ಅಂತ ಬಿಟ್ಟಿದ್ದೀವಿ.
ಹಾಂ,
ಇವ್ರ ಮಕ್ಕಳುಗಳು ಇದ್ದಾರೆ, ಇವ್ರು ರೆಡಿ ಆಗಿದ್ದಾರೆ. ಅವರು ಇನ್ನೂ ಸ್ವಲ್ಪ ಈ ವರ್ಷ ಮಾಡಿ ನೆಕ್ಸ್ಟ್ ವರ್ಷ ಚೇಂಜ್ ಮಾಡೋಣ ಅಂತ ಇದ್ದೀವಿ.
ಅಲ್ಲ, ಈಗ ಮಾರಕ್ಕೆ ಮಾರುತ್ತೇನೆ ಅಂತ ರೇಟ್ ಏನಿದೆ?
ಹೇಳ್ತಾ ಇದ್ದಾರೆ, ರೈಟ್ ಹೇಳ್ತಾ ಇದ್ದೀವಿ 10 ಲಕ್ಷ ಎರಡರಿಂದ.
ಹಾಂ ಹಾಂ.
ಯಾರು ಇನ್ನೂ ಇದು ಮಾತಾಡಿಲ್ಲ ಸರ್.
ಹಾಂ, ಈ ಜಾತ್ರೆಯಲ್ಲಿ ಏನು ಫೀಡ್ ಮಾಡ್ತಾ ಇಲ್ಲ?
ಇಲ್ಲ, ಆ ಥರ ಇಲ್ಲಿ ಯಾರು ಬಂದಿದ್ರು ಒಂದು ಎರಡು ಕ್ರಾಸ್ ಮಾಡ್ಕೊಂಡು ತೊಗೊಂಡೋದ್ರು. ಈಗ ಗೊತ್ತಿರೋರು ನಮ್ಮ ಇದ್ರವ್ರೇನೆ ಎರಡು ಹಸುಗಳು ತಂದು ಕ್ರಾಸ್ ಮಾಡ್ಸ್ಕೊಂಡು.
ಹಾಂ ಹಾಂ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.